ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಇವತ್ತಿನ ನಮ್ಮ ವಿಷಯ, ನಮ್ಮ ಶೀರ್ಷಿಕೆ ನೋಡಿ ನಿಮಗಾಗಲೇ ತಿಳಿದಿರುತ್ತೆ. ನಾನು ಸಿಂಹ ರಾಶಿಯವರ ಒಂದು ಅಂಜನಾ ಶಾಸ್ತ್ರವನ್ನ ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ಸಿಂಹ ರಾಶಿಯವರ ಬಗ್ಗೆ ಹೇಳಬೇಕು ಅಂತಂದ್ರೆ ಮಘಾ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಪುಬ್ಬ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಉತ್ತರ ನಕ್ಷತ್ರದ 1ನೇ ಪಾದದಲ್ಲಿ ಜನಿಸಿದವರು ಸಿಂಹ ರಾಶಿ ಆಗಿರುತ್ತೆ. ಈಗ ಸರಿಯಾಗಿ ಕೊನೆಯವರೆಗೂ ಕೇಳಿಸ್ಕೊಳ್ಳಿ ನಿಮ್ಮ ಅಂಜನ ಶಾಸ್ತ್ರ ಹೇಗಿರುತ್ತೆ ಅಂತ. ಸಿಂಹರಾಶಿಯವರಿಗೆ ಅಂಜನವನ್ನು ಮಾಡಬೇಕು ಅಂತ ನಾನು ಇಷ್ಟು ಎಲೆಗಳಲ್ಲಿ ಒಂದು ಎಲೆಯನ್ನು ಹಾಕಿದಾಗ ನನಗೆ ಬಂದಿದ್ದು ಇದು. ಎಷ್ಟು ನೋಡಿ, ಇಲ್ಲಿ ನೋಡಿದಾಗಲೇ ನೋಡಿ ಎಷ್ಟು ಚಂದವಾಗಿ ಕಾಣಿಸ್ತಿದೆ ಅಂತ. ಇದು ಏನನ್ನ ನಿಮಗೆ ಬಿಂಬಿಸುತ್ತೆ ಅಂತ ಅಂದ್ರೆ ಅಥವಾ ಸೂಚಿಸುತ್ತೆ ಅಂತ ಅಂದ್ರೆ ನಾನು ಹೇಳ್ತೀನಿ ನೋಡಿ. ಈ ವಿಳೆದೆಲೆ ನೋಡಿ ಎಷ್ಟು ಸ್ಥಿರವಾಗಿದೆ ಅಂತ. ಇದರ ಅರ್ಥ ಏನು ಅಂತ ಹೇಳ್ತೀನಿ ಕೇಳಿ. ಇದರ ಅರ್ಥ ಏನು ಅಂತೆ, ನಿಮ್ಮ ಜೀವನದಲ್ಲಿ ನಿಮಗೂ ಇಷ್ಟೇ ಸ್ಥಿರತೆ ಹಾಗೂ ದೃಢತೆ ಇದೆ. ನೀವು ಏನೇ ಒಂದು ನಿರ್ಧಾರವನ್ನು ತಗೊಂಡ್ರು ನೀವು ಯಾವತ್ತಿಗೂ ನಿಮ್ಮ ಸ್ವಂತಿಕೆಯಿಂದ ತಗೊಂತೀರ ಹೊರತು ನೀವು ಯಾರೋ ಹೇಳಿದ ಮಾತಿಗೆ ಪಟ್ಟು ಬಿದ್ದು ಅಥವಾ ಕಟ್ಟು ಬಿದ್ದು ನೀವು ಯಾವತ್ತಿಗೂ ನಿಮ್ಮ ನಿರ್ಧಾರವನ್ನು ತಗೊಳ್ಳಲ್ಲ. ಜೀವನದಲ್ಲಿ ನೀವು ಏನೇ ಮಾಡಬೇಕಂದ್ರೂ ನಿಮ್ಮ ಸ್ವಇಚ್ಛೆಯಿಂದ ಮಾಡ್ತೀರಾ. ಆದ್ರೆ ನೀವು ಯಾರ ಮಾತನ್ನು ಸಹ ಕೇಳಲ್ಲ. ಯಾರಾದ್ರೂ ಹೇಳಿದ್ರೆ ನೀವು ಅದನ್ನ ಕೇಳಿಸ್ಕೋಬಹುದು, ಆದ್ರೆ ಪುನಃ ನೀವು ಅದನ್ನ ಬಿಟ್ಟು ಹಾಕಿ ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ರೆ ನೀವು ಅದನ್ನೇ ಮಾಡ್ತೀರಾ. ನೋಡಿ, ಇಲ್ಲಿ ನೋಡಿ, ಸೂರ್ಯನ ಆಕಾರದಲ್ಲಿ ನೋಡಿ ಅಂಜನೆ ಎಷ್ಟು ಬೃಹದಾಕಾರವಾಗಿದೆ ಅಲ್ವಾ? ಇದನ್ನ ನೋಡಿದಾಗ ಏನಂತ ಮಾಡ್ಕೊಬೋದು ನಾವು ಅಂತಂದ್ರೆ, ನೀವು ಸೂರ್ಯನಷ್ಟೇ ಪ್ರಕಾಶಮಾನವಾದವರು ಅಂತ. ಅಂದ್ರೆ ಯಾವ ರೀತಿ ಅಂದ್ರೆ, ನೀವು ಎಲ್ಲದರಲ್ಲೂ ಒಬ್ಬರೇ ಇರಬೇಕು ಅಂತ ನೀವು ಬಯಸ್ತೀರಾ. ನಿಮ್ಮನ್ನ ನೋಡಿದ್ರೆ ನಾಲ್ಕು ಜನ ಎದ್ದು ನಿಂತು ಮರ್ಯಾದೆ ಕೊಡುವಂತಹ ಒಂದು ಸೂರ್ಯನಷ್ಟೇ ಪ್ರಕಾಶಮಾನವಾದವರು. ಆದ್ರೆ ಇದನ್ನ ನೋಡಿ, ಇದನ್ನ ನೋಡಿದಾಗ ನಿಮ್ಮ ಸ್ವಇಚ್ಛೆಯಿಂದ ನೀವು ಏನ್ ಮಾಡ್ಬೇಕು ಅಂತ ಅನ್ಕೊಂಡ್ರಿ ನಿಮ್ಮ ಸ್ವಇಚ್ಛೆಯಿಂದನೇ ಮಾಡ್ತೀರಿ. ಮತ್ತೆ ನೋಡಿ, ಇಲ್ಲಿ ಒಂದು ನೋಡಿ ಅಳಿಸಿದ ಒಂದು ರೇಖೆ ಇದೆ. ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನೀವು ನಿಮ್ಮ ಜೀವನದಲ್ಲಿ ಬೇಡ ಎಂದು ಬಿಟ್ಟಾಕಿರ್ತಕ್ಕಂತಹ ಕೆಲವು ನೀಚ ಜನಗಳು ಅಂತಾನೆ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ಜನಗಳು ನಿಮ್ಮ ಮಧ್ಯನೇ ಇದ್ದು ಅಥವಾ ನಿಮ್ಮಿಂದನೇ ಸಹಾಯ ಪಡೆದು, ನಿಮ್ಮಿಂದನೇ ಧನ ಸಹಾಯ ಅಥವಾ ಆರ್ಥಿಕವಾಗಿಯೋ ಅಥವಾ ಮಾನಸಿಕವಾಗಿ ಎಲ್ಲ ರೀತಿಯೂ ನಿಮ್ಮಿಂದ ಸಹಾಯವನ್ನು ಪಡೆದು ಕೊನೆಗೆ ನಿಮ್ಮನ್ನ ಬಿಟ್ಟಿರ್ತಕ್ಕಂತಹ ಜನಗಳು. ನೀವು ಅವರನ್ನ ಎಲ್ಲಿ ಇಡಬೇಕೋ, ನಿಮ್ಮ ಜೀವನದಲ್ಲಿ ಅವರ ಸ್ಥಾನ ಎಷ್ಟೋ ನೀವು ಆ ಸ್ಥಾನಕ್ಕೇನೆ ನೀವು ಅವ್ರನ್ನ ಬಿಟ್ಟಿದ್ದೀರಾ, ನಿಜ ಅಲ್ವಾ? ಮತ್ತು ಆರ್ಥಿಕ ಪರಿಸ್ಥಿತಿ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ ಅಂದ್ರೆ ನೋಡ್ತೀವಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿದಾಗ ನಮಗೊಂದು ಪೂರ್ವಾಭಿಭಾಗ ಒಂದು ಅರ್ಧಚಂದ್ರದ ರೀತಿ ಕಾಣಿಸುತ್ತೆ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ನಿಮ್ಮ ಕೈಲಿ ಹಣವಿರುತ್ತೆ, ಆದ್ರೂ ಹಣ ಇರಲ್ಲ, ಈ ರೀತಿ ಆಗುತ್ತೆ ಅಲ್ವಾ? ಅಂದ್ರೆ ನೀವು ದುಡಿತೀರಾ, ನಿಮ್ಮ ದುಡಿಮೆ ಚೆನ್ನಾಗಿರುತ್ತೆ, ಆದ್ರೆ ನಿಮ್ಮ ಕೈಯಲ್ಲಿ ಹಣ ನಿಲ್ಲಲ್ಲ. ಅಂದ್ರೆ ಏನಾದರೂ ಒಂದು ಅನಿರೀಕ್ಷಿತ ಖರ್ಚುಗಳು ನಿಮಗೆ ಬರುತ್ತದೆ. ಅನಿರೀಕ್ಷಿತ ಖರ್ಚು ಬಂದು ನಿಮ್ಮ ದುಡಿಮೆ ಅಥವಾ ನಿಮ್ಮ ಸಂಪಾದನೆ ಎಲ್ಲವನ್ನು ನೀವು ಅದಕ್ಕೆ ಹಾಕ್ತಿರ್ತೀರ. ಮತ್ತು ನೋಡಿ, ಈ ಒಂದು ಆಕಾರವನ್ನ ನಮ್ಗೆ ನೋಡಿದಾಗ ಏನ್ ಅನ್ಸುತ್ತೆ ಅಥವಾ ಏನು ಇದು ಗೋಚರಿಸುತ್ತೆ ನಮ್ಗೆ ಅಂತ ಅಂದ್ರೆ, ನೀವು ಯಾವಾಗಲೂ ಒಬ್ಬರೇ ಇರ್ಲಿಕ್ಕೆ ಅಂತ ಇಷ್ಟಪಡ್ತೀರಾ.
ಯಾವಾಗಲೂ ಒಬ್ಬರೇ ಇರಕ್ಕೆ ಅಂತ ಇಷ್ಟಪಡ್ತೀರಾ. ನಿಮ್ಗೆ ಬೇರೆ ಯಾರೋ ನಿಮ್ಮ ಜೀವನದಲ್ಲಿ ಬಂದ್ರು ನೀವು ಯಾರನ್ನು ಸಹ ಅಷ್ಟು ಈಸಿಯಾಗಿ ನೀವು ಯಾರನ್ನು ಸಹ ನಂಬಲ್ಲ, ಅಷ್ಟು ಸುಲಭವಾಗಿ ಯಾರ ಸ್ನೇಹವನ್ನ ಸಹ ಮಾಡಲ್ಲ, ಅಷ್ಟು ಸುಲಭವಾಗಿ ಯಾರನ್ನು ನಿಮ್ಮ ಹತ್ತಿರ ಕೂಡ ಬಿಟ್ಕೊಳ್ಳಲ್ಲ. ನೋಡಿ, ಇದು ನೋಡಿ ಅದನ್ನೇ ಸೂಚಿಸುತ್ತೆ. ಅಷ್ಟು ಹತ್ತಿರವಾಗಿ ನೀವು ಯಾರನ್ನು ಸಹ ನೋಡಲ್ಲ. ಆದ್ರೆ ಒಂದು ಬಾರಿ ನೀವು ಅವರ ಸ್ನೇಹವನ್ನ ಸಂಪಾದಿಸಿದರೆ ಅಥವಾ ಅವರು ನಿಮ್ಮ ಪ್ರೀತಿಯನ್ನ ಸಂಪಾದಿಸಿದರೆ ನೀವು ಅವರನ್ನ ಬಹಳ ಎತ್ತರಕ್ಕೆ ಇಟ್ಟು ನೋಡ್ಕೊಂತೀರಾ, ನಿಜ ಅಲ್ವಾ? ಮತ್ತೆ ವೈವಾಹಿಕ ಜೀವನ, ಸಿಂಹರಾಶಿಯವರ ವೈವಾಹಿಕ ಜೀವನ ಹೇಗಿರುತ್ತೆ ಅಂತಂದ್ರೆ ಹೇಳ್ತೀನಿ ನೋಡಿ. ವೈವಾಹಿಕ ಜೀವನ ಸಿಂಹರಾಶಿಯವರದು ಅದು ಒಂಥರ 50-50 ಅಂತ ಹೇಳ್ಬೋದು. ಯಾವ ರೀತಿ ಅಂತ ಅಂದ್ರೆ, ನಿಮ್ಮ ನಿಮ್ಮ ಮಧ್ಯೆ ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಅಂತಕ್ಕಂಥದ್ದು ಇರಲ್ಲ. ನಿಮ್ಮ ಮೇಲೆ ನಿಮಗೆ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರಲ್ಲ. ಅನುಮಾನದ ಹುತ್ತ. ಅಂದ್ರೆ ಸಿಂಹರಾಶಿಯವರು ಹೇಗೆ ಅಂತ ಅಂದ್ರೆ ನಿಮ್ಗೆ ಅನುಮಾನ ಜಾಸ್ತಿ. ನೀವು ಎಲ್ಲರ ಮೇಲೂ ಸಹ ಅಥವಾ ನೀವು ಅದನ್ನ ನೆಗೆಟಿವ್ ಆಗಿ ಅನುಮಾನ ಪಡ್ತೀರಾ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಅನುಮಾನ ಅಂತಕ್ಕಂಥದ್ದು ನಿಮ್ಮ ಹುಟ್ಟುಗುಣ. ನೀವು ಯಾವುದನ್ನು ಸಹ ನಾರ್ಮಲ್ ಆಗಿ ನೋಡ್ಲಿಕ್ಕೆ ಇಷ್ಟಪಡಲ್ಲ. ಎಲ್ಲವ ಸುತ್ತಲೂ ಕೂಡ ನೀವು ಒಂದು ಅನುಮಾನ ದೃಷ್ಟಿಯಿಂದಾನೇ ನೋಡ್ತೀರಾ, ನಿಜ ಅಲ್ವಾ? ಮತ್ತು ನೋಡಿ, ಇಲ್ಲಿ ಒಂದು ನೋಡಿ ಪೂರ್ವ ವಿಭಾಗ ನಮಗೆ ಕಾಣಿಸುತ್ತೆ. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ಮುಂದಿನ ನಿಮ್ಮ ಒಂದು ಜೀವನ ಹೇಗಿರುತ್ತೆ ಅಂತಂದ್ರೆ, ಮುಂದಿನ ನಿಮ್ಮ ಜೀವನ ನೀವು ಯಾವ ರೀತಿ ನಿಮ್ಮ ಜೀವನವನ್ನ ಕಟ್ಕೋಬೇಕು ಅನ್ನತಕ್ಕಂತಹ ಒಂದು ಆಸೆ ಅಥವಾ ಒಂದು ನಿರೀಕ್ಷೆಯಲ್ಲಿ ಬದುಕುತ್ತೀರ ನೋಡಿ, ಆ ಒಂದು ನಿರೀಕ್ಷೆಯಲ್ಲಿ ನಿಮ್ಮ ಜೀವನ ಸಾಗ್ತದೆ. ಇವತ್ತಿನ ಮಟ್ಟಿಗೆ ನಿಮ್ಮ ಜೀವನ ನೀವು ಅಂದ್ಕೊಳ್ಳುವಷ್ಟು ಸುಖಕರವಾಗಿರದೇ ಇರ್ಬೋದು, ಅಥವಾ ನಿಮ್ಗೆ ಧನ ನಷ್ಟವನ್ನ ನೋಡಿರ್ಬೋದು, ಅಥವಾ ಸ್ನೇಹ ಸಂಬಂಧಗಳಿಂದ ಮೋಸ, ಸುಳ್ಳು, ದಗ, ವಂಚನೆಗಳನ್ನ ನೋಡಿರ್ಬೋದು. ಆದ್ರೆ ಮುಂದೆ ನಿಮ್ಮ ಜೀವನ ಖಂಡಿತವಾಗಿ ನೀವು ಆಲಿಸಿದಂತೆ ತುಂಬಾನೇ ಸುಂದರವಾಗಿರುತ್ತೆ. ನೀವು ನಿಮ್ಮದೇ ಆತಕ್ಕಂತಹ ಒಂದು ಸುಂದರವಾದ ಜೀವನವನ್ನ ಕಟ್ಕೊಂತೀರಾ, ಇದು ಮಾತ್ರ ನಿಜ ಅಂತ ಹೇಳ್ತಾ ಇನ್ನೊಂದು ವಿಷಯವನ್ನ ಹೇಳ್ಬೇಕು. ಇದನ್ನ ಒಂದು 4 ಜನಕ್ಕೆ ಶೇರ್ ಮಾಡಿ ಅವರು ಕೂಡ ನೋಡ್ಲಿ ಅಂತ ಹೇಳ್ತಾ, ಮತ್ತು ಯಾರ್ಯಾರಿಗೆ ಉಚಿತ ಜಾತಕಗಳು ಬೇಕು ದಯಮಾಡಿ ನಮ್ಮ ಮೇಲ್ಗೆ ಹಾಕಿ, ನಮ್ಮ ಮೇಲ್ಗೆ ಮೇಲ್ ಮಾಡಿ. ನಿಮ್ಮ ಹುಟ್ಟಿದ ದಿನಾಂಕ, ವಾರ, ಸಮಯ, ಹುಟ್ಟಿದ ಸ್ಥಳ ಮತ್ತು ನಿಮ್ಮ ಕಷ್ಟ ಅಥವಾ ನಿಮಗೆ ಯಾವ ಕಾರಣದಿಂದಾಗಿ ನಿಮಗೆ ಉಚಿತ ಜಾತಕ ಬೇಕು ಅಂತ. ಈಗಾಗಲೇ ನಮಗೆ ನೀವು ನಂಬಲ್ಲ, ನಮಗೆ ಹತ್ತತ್ರ 300 ಚಿಲ್ಲರೆ ಅಥವಾ 400 ಚಿಲ್ಲರೆ ನಮಗೆ ಇಮೇಲ್ಗಳು ಬಂದಿದೆ. ಎಲ್ಲದರನ್ನು ಎಲ್ಲರಿಗೂ ಕಳಿಸ್ಕೊಡ್ಲಿಕ್ಕೆ ನಮಗೂ ಸ್ವಲ್ಪ ಕಷ್ಟ ಆಗ್ತಿದೆ. ಕೆಲವೊಬ್ರು ನಿಮ್ಮ ಡೀಟೇಲ್ಸ್ಗಳನ್ನ ನೀವು ನಮ್ಗೆ ಸರಿಯಾಗಿ ಕಳಿಸ್ತಿಲ್ಲ. ನೀವು ಒಂದನ್ನ ಕಳಿಸಿದ್ರೆ ನೀವು ಸುಮ್ಮನೆ ಮೇಲ್ ಮಾಡಿಬಿಟ್ಟು ಜಾತಕ ಕಳಿಸಿ ಅಂತೀರಾ, ಆದ್ರೆ ನಿಮ್ಮ ವಿವರವನ್ನು ಯಾರು ಕಳಿಸ್ತಿಲ್ಲ. ನಾವು ನಿಮ್ಮ ಅಡ್ರೆಸ್ ಕೇಳ್ತೀವಾ ಅಥವಾ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಅನ್ನ ನಾವು ಯಾವುದು ಕೇಳಲ್ಲ. ಕೇಳ್ತಿರೋದಿಷ್ಟೇ, ನೀವು ಹುಟ್ಟಿದ ದಿನ, ತಿಂಗಳು, ವರ್ಷ, ಸಮಯ, ಹುಟ್ಟಿದ ಸ್ಥಳ ಹಾಗೂ ನಿಮಗೆ ಏನು ಕಷ್ಟ ಇದೆ ಅಥವಾ ಏನು ಪರಿಹಾರ ಬೇಕು ಅಂತ. ಈಗಾಗಲೇ ನಮ್ಮ ಎಷ್ಟೋ ಜನ ವೀಕ್ಷಕರಿಗೆ ನಾವು ಉಚಿತ ಜಾತಕವನ್ನು ಕಳಿಸ್ಕೊಟ್ಟಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾರ್ಯಾರಿಗೆ ನಾನು ಉಚಿತ ಜಾತಕವನ್ನು ಕಳಿಸ್ತೀನಿ ಅಂತ ವಿತ್ ಪ್ರೂಫ್ ನಾನು ಅಟ್ಯಾಚ್ ಮಾಡಿ ಹಾಕ್ತೀನಿ. ಇದು ಉಚಿತ ಅಂದ್ರೆ ಫ್ರೀ ಫ್ರೀ ಫ್ರೀ, ಯಾರ ಹತ್ರನೂ 1 ರೂಪಾಯಿ ದುಡ್ಡು ಸಹ ತಗೊಳ್ಳಲ್ಲ. ಮತ್ತು ಇನ್ನೊಂದು, ಹೆಣ್ಣು ಗಂಡಿನ ಗಣಕೂಟ ನೋಡಬೇಕು ಅಂದಲ್ಲಿ ನೀವು ನಮಗೆ ಅದನ್ನ ಕಳಿಸ್ಕೊಡ್ಬೋದು. ನಾವು ಅದನ್ನ ನೋಡಿ ನಿಮಗೆ ಗಣಕೂಟ ಅದು ಬರುತ್ತಾ ಅಥವಾ ಇಲ್ವಾ ಅಂತ ತಕ್ಕಂಥದ್ದನ್ನ ನಾವು ಹೇಳ್ತೀವಿ. ಅದನ್ನು ಸಹ ಉಚಿತವಾಗಿ ಹೇಳ್ತೀನಿ. ಮತ್ತೆ ಇನ್ನೊಂದೇನೆಂದ್ರೆ, ನಿಮ್ಮ ಕಣ್ಣಿನ ರೇಖೆಯನ್ನು ನೋಡಿ ಸಹ ನಾವು ಜಾತಕ ಫಲವನ್ನ ಹೇಳ್ತೀವಿ. ಇದಕ್ಕೆ ನೀವು ಮಾಡಬೇಕಾಗಿರುತ್ತೆ ನಮ್ಮ ಕೆಳಕಂಡ ಕಮೆಂಟ್ ಸೆಕ್ಷನ್ ಇರುವ ಮೇಲ್ ಐಡಿಗೆ ನಿಮ್ಮ ಕಣ್ಣಿನ ಫೋಟೋ, ನಿಮ್ಮ ಫುಲ್ ಫೋಟೋ, ನಿಮ್ಮ ಅದು ನಮಗೆ ಬೇಡ. ನಿಮ್ಮ ಕಣ್ಣಿನ ಫೋಟೋವನ್ನ ಮಾತ್ರ ನಮಗೆ ಕಳಿಸಿ, ನಿಮ್ಮ ಪೂರ್ಣ ವಿವರ ಕಳಿಸಿ, ನೀವು ಯಾವ ವಿಷಯದ ಬಗ್ಗೆ ಕೇಳಬೇಕನ್ನತಕ್ಕಂಥದ್ದನ್ನ ನೀವು ಅದನ್ನು ನಮ್ಗೆ ಕಳಿಸ್ಕೊಟ್ರೆ ನಾನು ನಿಮ್ಮ ಪೂರ್ಣ ವಿವರವಾಗಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ನಮ್ಮದೇ ಅಂತಹ ಒಂದು ವಾಟ್ಸಪ್ ಕಂಡ ಕಮ್ಯುನಿಟಿ ಇದೆ, ಅಲ್ಲಿ ಜಾಯ್ನ್ ಆಗಿ. ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫಾಲೋ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದ ಸ್ನೇಹಿತರೆ.